Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತ ನಮ್ಮ KOLAR ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ KV ಗೌತಮಣ್ಣನವರೇ ಮತ್ತು ನಮ್ಮ KOLAR ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ನಮ್ಮ ಜನಪ್ರಿಯ ನಾಯಕರಾದ ಕೊತ್ತೂರು ಮಂಜಣ್ಣನವರೇ, ಎಲ್ಲ ಹೆಸರುಗಳು ಹೇಳಕ್ಕಾಗಲ್ಲ, ದಯವಿಟ್ಟು ಅನ್ಯತಾ ಭಾವಿಸಬೇಡಿ, ಕ್ಷಮಿಸಿ. congress ಪಕ್ಷದ ಎಲ್ಲ ಮುಖಂಡರೇ, ಈ ಭಾಗದ ದಿಂದ ಬಂದಿರುವ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದರೇ, ನಮ್ಮ ಪತ್ರಿಕಾ ಮಿತ್ರರೇ, ನಾನು 2023ರಲ್ಲಿ ಚುನಾವಣೆಯಲ್ಲಿ ಸೋತರು ನಮ್ಮ ಕೊತ್ತೂರು ಮಂಜಣ್ಣವರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ಕಟ್ಕೊಂಡು ಮುಂದುವರಿಸ್ತಾ ಇದ್ದೀನಿ. ನಮ್ಮ ಸರ್ಕಾರದಿಂದ ಯಾವುದೇ ರೀತಿಯ ಸವಲತ್ತುಗಳು ಬಂದರೂ ನಮ್ಮ ತಾಲೂಕಲ್ಲಿ ನಮ್ಮ ಕಾರ್ಯಕರ್ತರಿಗಾಗಲಿ ಬೇರೆಯವ್ರಿಗಾಗಲಿ ಯಾರಿಗೆ ಏನೇ ಪ್ರಾಬ್ಲಮ್ ಇದ್ರೂ ನಮ್ಮ ಕೊತ್ತೂರು ಮಂಜಣ್ಣನವರು ಎಲ್ಲ ರೀತಿಯ ಸರ್ಕಾರದಿಂದ ಎಲ್ಲ ರೀತಿಯ ಮಾತಾಡಿ ಎಲ್ಲ ಬಗೆಹರಿಸ್ಕೊಡ್ತಾ ಇದ್ದಾರೆ. ನಮಗೆ ಎಲ್ಲ ರೀತಿಯೂ ಮಂಜಣ್ಣವರ ಸಪೋರ್ಟ್ ಇದೆ. ಮಂಜಣ್ಣವರ ಮಾರ್ಗದರ್ಶನದಲ್ಲಿ ಇವತ್ತು congress ಪಕ್ಷವನ್ನು ಮುನ್ನಡೆಸಿಕೊಂಡು ಅವರ ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲ ಮುಖಂಡರ ಬೆಂಬಲದೊಂದಿಗೆ congress ಪಕ್ಷವನ್ನು ಇವತ್ತು ಕಟ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಗ್ಯಾರಂಟಿ ಯೋಜನೆಗಳಲ್ಲಿ ಯಾರಿಗಾದ್ರೂ ಅಕಸ್ಮಾತ್ ಬರದೇ ಇದ್ದರೆ ನಮ್ಮ ಗಮನಕ್ಕೆ ತನ್ನಿ, ಅದನ್ನ ಯಾವ ರೀತಿ ಅದನ್ನು ಸೇರಿಸಬೇಕು ಅಂತ ಹೇಳ್ಬಿಟ್ಟು ನಾವು ಸೇರಿಸಿ ನಿಮಗೆ ಬರೋ ತರ ಮಾಡ್ತೀವಿ. ಯಾರಾದ್ರೂ ಅಕಸ್ಮಾತ್ ಯಾರಿಗಾದ್ರೂ ತಪ್ಪಿದ್ರೆ ಅದು ನಮ್ಮ ಗಮನಕ್ಕೆ ತನ್ನಿ ಅಂತ ಈ ಸಂದರ್ಭದಲ್ಲಿ ಬೇಡ್ಕೊಂತೀನಿ. ನಮ್ಮ congress ಸರ್ಕಾರದಿಂದ 5 ಗ್ಯಾರಂಟಿಗಳು ತಮಗೆಲ್ಲರಿಗೂ ಬರ್ತಾ ಇದೆ. ಅದೇ ರೀತಿ ನಮ್ಮ ಭಾರತೀಯ ರಾಷ್ಟ್ರೀಯ congress ಪಕ್ಷದಿಂದ ಈ 5 ಗ್ಯಾರಂಟಿಗಳ ಜೊತೆಗೆ ಇನ್ನೂ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಆ 5 ಗ್ಯಾರಂಟಿಗಳ ಕಾರ್ಡ್ಗಳನ್ನ ಬೂತ್ ಮಟ್ಟದಲ್ಲಿ ಮನೆ ಮನೆಗೂ ತಮ್ಮ congress ಪಕ್ಷದ ಎಲ್ಲ ಲೀಡರ್ಗಳು ನಿಮಗೆ ತಲುಪಿಸ್ತಾರೆ. ನಿಮ್ಮ ಕೈಯಲ್ಲೂ ಗ್ಯಾರಂಟಿ ಕಾರ್ಡ್ ಇರ್ಬೋದು, ಕೆಲವರ ಜೊತೆಯಲ್ಲಿ ಕಾರ್ಡ್ ಇರ್ಬೋದು. ನಿಮ್ಮ ಹತ್ರ ಇಲ್ಲದೆ ಇರೋದನ್ನ ನಮ್ಮ ಬೂತ್ ಮಟ್ಟದ ಮುಖಂಡರು ತಮ್ಮ ಮನೆಗಳಿಗೆ ಸೇರಿಸ್ತಾರೆ. ನಿಮ್ಮ 5 ಗ್ಯಾರಂಟಿಗಳ ಜೊತೆಗೆ ಹೆಣ್ಣು ಮಕ್ಕಳಿಗೆ 2000 2000 ಬರ್ತಾ ಇದೆಯಲ್ಲ, ಅದರ ಜೊತೆಗೆ ಭಾರತೀಯ congress ಪಕ್ಷದಿಂದ ಒಂದು ವರ್ಷಕ್ಕೆ ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳ್ಬಿಟ್ಟು ಒಂದು ವರ್ಷಕ್ಕೆ 1 ಲಕ್ಷ ಬರೋ ತರ ಮಾಡಿದ್ದಾರೆ. 1 ಲಕ್ಷ, ಈಗ 2000 ಜೊತೆಗೆ 1 ಲಕ್ಷ ಬರೋ ತರ ಮಾಡಿದ್ದಾರೆ. ಅದೇ ರೀತಿ ರೈತರ ನ್ಯಾಯ ಅಂತ, ರೈತರ ನ್ಯಾಯ ಅಂದ್ರೆ ಈಗ ರೈತರು ಯಾರಾದರೂ ಸಾಲ ಮಾಡಿರ್ತಾರೆ, ಎಲ್ಲ ಸೊಸೈಟಿಗಳಲ್ಲಿ ಸಾಲ ಮಾಡಿರ್ತಾರೆ, ಅದನ್ನೆಲ್ಲ ನಮ್ಮ congress ಪಕ್ಷದ ಸರ್ಕಾರ ಬಂದ್ರೆ ಅದು ಎಲ್ಲ ಮನ್ನಾ ಮಾಡ್ತಾರೆ. ಎಲ್ಲ ರೈತರಿಗೆ ಕೊಟ್ಟಿರುವ ಎಲ್ಲ ಸಾಲವನ್ನು ಮನ್ನಾ ಮಾಡುವುದಾಗಿ ರೈತರ ನ್ಯಾಯ ಯೋಜನೆ ರೂಪಿಸಿದ್ದಾರೆ. ಇನ್ನೊಂದು ಶ್ರಮಿಕ ನ್ಯಾಯ ಅಂತ, ಈಗ ನೀವು ನರೇಗಾದಲ್ಲಿ ಕೆಲಸ ಮಾಡ್ತಾ ಇರ್ತೀರಾ ಊರುಗಳಲ್ಲಿ, ಆ ನರೇಗಾದ ಕೆಲಸಕ್ಕೆ ಹೋಗ್ತಾ ಇರ್ತೀರಾ, ಅದಕ್ಕೆ 400 ರೂಪಾಯಿ ಪ್ರತಿದಿನಕ್ಕೆ 400 ರೂಪಾಯಿ ಬರೋ ತರ ಶ್ರಮಿಕ ನ್ಯಾಯ ಅಂತ ಹೇಳ್ಬಿಟ್ಟು ಯೋಜನೆ ಮಾಡಿದ್ದಾರೆ. ಯುವ ನ್ಯಾಯ, ಈಗ ಮನೆಗಳಲ್ಲಿ ಪದವೀಧರ ಪಡೆದು ಮನೆಗಳಲ್ಲಿ ಕೆಲಸವಿದೆ ಪಾಪ ಇರ್ತಾರೆ, ಅವ್ರ ನೆಕ್ಸ್ಟ್ ಕೆಲಸ ನೋಡ್ಕೊಳ್ಳೋದು ಖರ್ಚಿಗೆ ಅಂತ ಹೇಳ್ಬಿಟ್ಟು ಒಂದು ವರ್ಷಕ್ಕೆ 1 ಲಕ್ಷ ಬರೋ ತರ ಯೋಜನೆ ಮಾಡಿದ್ದಾರೆ. ಕಟ್ಟ ಕಡೆಯದಾಗಿ ಐದನೇದು ಬಂದು ಹಿಸ್ಸೆದಾರಿ ನ್ಯಾಯ. ಇದು ಎಲ್ಲಾ ಸಮಾಜದ ಎಲ್ಲರಿಗೂ ಸೇರಿ ಅವರವರ ಪಾಲು ಎಷ್ಟೆಷ್ಟು ಇದೆಯೋ ಅಂತ ಹೇಳ್ಬಿಟ್ಟು ಅವರವರ ಪಾಲಿಗೆ ಅವರು ಸೇರುವಂತದ್ದು ಈ 5 ಗ್ಯಾರಂಟಿಗಳು ಮಾಡಿದ್ದಾರೆ. ನಮ್ಮ ಕರ್ನಾಟಕ ಸರ್ಕಾರದ 5 ಗ್ಯಾರಂಟಿಗಳ ಜೊತೆಗೆ ಈ 5 ಗ್ಯಾರಂಟಿಗಳು ಮಾಡಿದ್ದಾರೆ. ಇದನ್ನೆಲ್ಲ ಜಾರಿಯಾಗಬೇಕಾದ್ರೆ ನೀವು ದಯವಿಟ್ಟು congress ಪಕ್ಷದ ಹಸ್ತದ ಗುರುತಿಗೆ ಓಟ್ ಹಾಕಿ ನಮ್ಮ ಗೌತಮ್ ಅವರ ಗೆಲ್ಲಿಸ್ಕೊಡ್ಬೇಕು. ಮನೆ ಮನೆಗೂ ನೀವು ಈ ಗ್ಯಾರಂಟಿ ಯೋಜನೆಗಳ ಕಾರ್ಡ್ ಅನ್ನು ತಗೊಂಡೋಗಿ ಬೂತ್ ಮಟ್ಟದಲ್ಲಿ ಮನೆ ಮನೆಗೂ ನಿಮ್ಮ ಅಕ್ಕಪಕ್ಕದವ್ರಿಗೂ ನಿಮ್ಮ ರಿಲೇಷನ್ಗೂ ಎಲ್ಲರಿಗೂ ಹೇಳಿಸಿ ಓಟ್ ಹಾಕಿಸಿ ಗೆಲ್ಲಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನೀವು ಈ ಓಟು ಹಾಕುವ ಮುಖಾಂತರ ನಮ್ಮ ಗೌತಮ್ ಅವರವರ ಗೆಲ್ಲಿಸ್ಕೊಟ್ರೆ ನನ್ನ ಕೈ ಬಲಪಡಿಸೋಂಗಾಗತ್ತೆ ಮತ್ತು ಕೊತ್ತೂರು ಮಂಜಣ್ಣ ಕೈ ಬಲಪಡಿಸಿದಂಗಾಗತ್ತೆ. ಕೊತ್ತೂರು ಮಂಜಣ್ಣವರಿಗೆ MP ಆದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ವೀರ ಅಂಜನಪ್ಪನ ಗುಣಂಜನಪ್ಪನ ಹೇಳ್ತಾ ಇದ್ರು ಒಳ್ಳೆ ಅವಕಾಶ ಇದೆ ಅಂತ. ಈ ಸಂದರ್ಭದಲ್ಲಿ ಹೇಳ್ಬೋದು ಹೇಳ್ಬೋದು ಗೊತ್ತಿಲ್ಲ ನನಗೂ, ಅದರಿಂದ ಹೇಳ್ತಾ ಇಲ್ಲ. ಮುಂದೆ ನಾವು ಮಂಜಣ್ಣನವ್ರನ್ನ ಮಿನಿಸ್ಟರ್ ಆಗಿ ನೋಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಅದರಿಂದ ದಯವಿಟ್ಟು ಎಲ್ಲರೂ ನಮ್ಮ ಹಸ್ತದ ಗುರುತಿಗೆ ಓಟ್ ಹಾಕಿ ಹಾಕಿಸಿ ಗೆಲ್ಲಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ congress.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.